ನೋಡಿ, ಇದು Dhaincha ಅಡಿಕೆ ಎಲ್ಲ ಹಾಕಿದ್ದೀವಿ. 2 ತಿಂಗಳಾಗಿದೆ ಬೀಜ ಹಾಕಿ. ಹಾಕಿದಾಗ ಸ್ಟಾರ್ಟಿಂಗು ಅಷ್ಟು ಮಳೆ ಇರಲಿಲ್ಲ, ಈಗೆಲ್ಲ ಒಂದು 15 ದಿನ ತುಂಬ ಮಳೆ ಬರ್ತಿದೆ. ಸುಮಾರು 5 ಅಡಿ ಮೇಲೆ ಬೆಳೆದಿದೆ. ಎಷ್ಟು ಬೆಳೆಯುತ್ತೆ ಅಂದ್ಕೊಂಡಿರಲಿಲ್ಲ ನಾನು. 5 ಅಡಿ ಮೇಲೆ ಒಂದು ಎಕರೆಗೆ 25 kg ಬೀಜ ಹಾಕಿದ್ದೀವಿ. 2 ವರ್ಷದ ಅಡಿಕೆ ಗಿಡ. ಒಂದು 2 ದಿನ ಬಿಟ್ಟು ಟ್ರ್ಯಾಕ್ಟ್ರಲ್ಲಿ ಬಾಂಡ್ಲಿ ಓಡಿಸ್ತಾ ಇದ್ದೀವಿ. ಬಾಂಡ್ಲಿ ಓಡಿಸುವಾಗ ನೆಕ್ಸ್ಟ್ ಅಪ್ಡೇಟ್ ಹಾಕ್ತೀನಿ.